ರಾಜ್ಯ ಸರ್ಕಾರ ಹೊಸದಾಗಿ ಅನಧಿಕೃತ ಆಸ್ತಿಗಳಿಗೆ ಇ ಖಾತಾ ಪಡೆಯಲು ಅವಕಾಶ ನೀಡಿದ್ದು, ಕಾರವಾರ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಕಮಿಷನರ್ ಜಗದೀಶ್ ಅವರು ಯೋಜನೆ ಬಗ್ಗೆ ವಿವರಿಸಿದರು.
ಜಗದೀಶ್ ಮಾತನಾಡಿ, ಸೆಪ್ಟೆಂಬರ್ 10, 2024ರ ಪೂರ್ವದಲ್ಲಿ ನೋಂದಣಿಯಾದ ಅನಧಿಕೃತ ಆಸ್ತಿಗಳಿಗೆ ಇ ಖಾತಾ ನೀಡಲು ಅವಕಾಶ ಕಲ್ಪಿಸಲಾಗಿದೆ. ಅನಧಿಕೃತ ಸ್ವತ್ತುಗಳ ಮಾಲೀಕರು ತಮ್ಮ ಸ್ವತ್ತಿನ ಚಾಲ್ತಿ ಸಾಲಿನ ಆಸ್ತಿ ತೆರಿಗೆಯನ್ನ ಮೊದಲ ಬಾರಿಗೆ ಎರಡು ಪಟ್ಟು ಪಾವತಿಸಿ ಆಸ್ತಿಯ ಮಾಲೀಕತ್ವದ ದಾಖಲೆಗಳು, ತೆರಿಗೆ ಪಾವತಿ ಚಲನ್ಗಳು, ಋಣಭಾರ ಪ್ರಮಾಣಪತ್ರ, ಮಾಲೀಕರ ಗುರುತಿನ ದಾಖಲೆ, ಸ್ವತ್ತಿನ ಫೋಟೋ, ಮಾಲೀಕರ ಫೋಟೋ ಸಲ್ಲಿಸಿ ಇ ಖಾತಾ ಪಡೆಯಬಹುದಾಗಿದೆ ಎಂದರು. ಸದಸ್ಯ ಸಂದೀಪ್ ತಳೇಕರ್ ಮಾತನಾಡಿ, ಸರ್ಕಾರ ಒಳ್ಳೆಯ ಯೋಜನೆ ತಂದಿದೆ. ಮಧ್ಯವರ್ತಿಗಳು ಭಾಗಿಯಾಗುವ ಹಾಗೂ ಭ್ರಷ್ಟಾಚಾರವಾಗುವ ಸಾಧ್ಯತೆ ಇದೆ. ಹೀಗಾಗಿ ಸದಸ್ಯರನ್ನೊಳಗೊಂಡ ಸಮಿತಿ ಮಾಡಬೇಕು. ಮಧ್ಯವರ್ತಿ ಹಾವಳಿ ತಪ್ಪಿಸಬೇಕು. ಜನರಿಗೆ ಯಾವುದೇ ತೊಂದರೆ ಇಲ್ಲದೆ ಕೆಲಸವಾಗುವಂತೆ ಆಗಬೇಕು ಎಂದರು. ಪೌರಾಯುಕ್ತ ಜಗದೀಶ್ ಮಾತನಾಡಿ, ನಿಮ್ಮ ನಿಮ್ಮ ವಾರ್ಡಿನಿಂದ ಅರ್ಜಿ ಸಂಖ್ಯೆಯನ್ನು ವಾರಕ್ಕೊಮ್ಮೆ ನೀಡುತ್ತೇವೆ. ಸಮಿತಿಗೆ ಅವಕಾಶವಿಲ್ಲ. ಅಕ್ರಮ ಭ್ರಷ್ಟಾಚಾರ ಆಗಬಾರದು. ಜನರಿಗೆ ಸಂಪೂರ್ಣ ಮಾಹಿತಿ ಸಿಗಬೇಕು ಎನ್ನುವುದಕ್ಕೆ ಈಗಾಗಲೇ ಇದಕ್ಕಾಗಿ ಸಹಾಯವಾಣಿ ತೆರೆಯಲಾಗಿದೆ. ಅರ್ಜಿಯನ್ನು ಆಯಾ ನಗರಸಭೆ ಮಾತ್ರ ನೀಡಲು ಅವಕಾಶವಿದೆ ಎಂದು ತಿಳಿಸಿದರು. ಪ್ರೇಮಾನಂದ ಹಾಗೂ ಮಕಬೂಲ್ ಶೇಖ್ ಕೆಲವು ಬಹುಮಹಡಿ ಕಟ್ಟಡದಲ್ಲಿ ಪಾರ್ಕಿಂಗ್ ಜಾಗವನ್ನು ವಾಣಿಜ್ಯ ಕಟ್ಟಡವನ್ನಾಗಿ ಮಾಡಿಕೊಳ್ಳಲಾಗುತ್ತದೆ, ಅವಕ್ಕೆ ಈ ಖಾತಾ ನೀಡಬಾರದು ಎಂದರು. ಇದೇ ವೇಳೆ ಕಾರವಾರ ನಗರಕ್ಕೆ ನೀರು ಪೂರೈಕೆ ಮಾಡುವ ಯೋಜನೆ ಬಗ್ಗೆ ಕೂಡ ಚರ್ಚೆ ನಡೆಯಿತು.
ಕ್ಲಿಯರೆನ್ಸ್ ಇರಲಿಲ್ಲ, ಟ್ರಾನ್ಸಿಟ್ ಆಗ್ತಾ ಇರಲಿಲ್ಲ. ಖಾತಾಗಳು ಯಾವುದು? ಸರಿ ಸುಮಾರು ಈಗ 23-9-2024ರಿಂದ ಕಾವೇರಿ ಪೋರ್ಟಲ್ ಏನು ಬಂತು, ಆ ಕಾವೇರಿ ಪೋರ್ಟಲ್ ಬಂದ ಮೇಲೆ ಅನಧಿಕೃತ ಖಾತಾಗಳು ಖಾತಾ ವರ್ಗಾವಣೆ ಆಗೋದಾಗ್ಲಿ, ಸೇಲ್ ಆಗೋದಾಗ್ಲಿ, ಖರೀದಿ ಮಾಡೋದಾಗ್ಲಿ, ಯಾವುದೇ ತರ ಟ್ರಾನ್ಸಾಕ್ಟ್ ಬ್ಯಾಂಕ್ನಲ್ಲಿ ಹೋದ್ರೂ ಕೂಡ ಲೋನ್ ಸಿಗದೇ ಇರೋದು. 10-9-2024ಕ್ಕಿಂತ ಮುಂಚೆ ಯಾವ್ದಾದ್ರು ದಾನ ಪತ್ರ ಆಗಲಿ, ಖರೀದಿ ಪತ್ರ ಆಗಲಿ, ಯಾವ್ದಾದ್ರು ಟ್ರಾನ್ಸಿಟ್ ಆಗಿತ್ತು ಅಂತಂದ್ರೆ, ಶೇಖಿ ಭೂಮಿ ಇರಲಿ, ಬಿನ್ ಶೆಕ್ಕಿ ಇರಲಿ, ಆ ಲೇಔಟ್ ಇನ್ನೂ ಪಕ್ಕ ಆಗಿರೋದಿಲ್ಲ, ಆ ಶೇಖಿ ಭೂಮಿಯಲ್ಲಿ ಮನೆನೂ ವಿತೌಟ್ ಪರ್ಮಿಷನ್ ಕಟ್ಟಿರ್ತಾರೆ, ಒಂದ್ ವೇಳೆ ಆಲ್ರೆಡಿ ಮನೆ ಪರ್ಮಿಷನ್ ತಗೊಂಡಿರ್ತಾರೆ, ಎಕ್ಸ್ಟ್ರಾ ಕಟ್ಕೊಂಡಿರ್ತಾರೆ. ಈ ಎಲ್ಲಾ ಕಟ್ಟಡಗಳಿಗೂ ಬಿ ಖಾತಾ ನೀಡೋ ಕುರಿತು ಸರ್ಕಾರ ಒಂದ್ ಸೆಟ್ಲ್ ಅಂತಂದ್ರೆ 10-5-2025ರ ಒಳಗಾಗಿ ಪ್ರೊಸೆಸ್ ಮಾಡ್ಕೋಬೇಕಂತ ಹೇಳಿ ನಮಗೆ ಕೊಟ್ಟರು ಸರ್. ಇದರಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರೆ, ಈ ಮುಂಚೆ ನಮಗೆ ಏನಂತಲ್ಲ KMF 24 register ಒಂದೇ ಬರೀತಿದ್ವಿ, ಅದು ಒಂದೇ ರಿಜಿಸ್ಟರ್ ಕಾಮನ್ ಆಗಿತ್ತು. ಈ ಖಾತಾ ಬಿ ಖಾತಾ ಅಂತ ಹೇಳಿ ಎರಡು ರಿಜಿಸ್ಟರ್ ಮಾಡಿದ್ರು ಸರ್. ಎ ಅಂತಂದ್ರೆ ರೆಗ್ಯುಲರ್ ಆಗಿ ಫಾರ್ ನಂಬರ್ 3 ಬರುವಂತದ್ದು. 3A ಅಂತ ಏನ್ ಬರ್ತಾರ ಸರ್, ಫಾರ್ ರಿಜಿಸ್ಟರ್ ನಂಬರ್ B ಅಂತ ಹೇಳಿ ನಾವು ಬರೆಯುವಂತದ್ದು ವ್ಯವಸ್ಥೆ ಮಾಡ್ಕೊಂತೀವಿ ಸರ್. ಇದೇನಪ್ಪ ಅನಧಿಕೃತವಾಗಿ ಲೀಗಲ್ ಮಾಡ್ತಾ ಇಲ್ಲ ಇಡ್ಬೇಕಾದ್ರೆ ಒನ್ ಸೆಟ್ಲ್ ಅಂತಂದ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕು, ಫಿಕ್ಸಲ್ ಸ್ಕೇಲ್ ಇದು. ಅಂದ್ರೆ ನಾವು ಕಂಪಲ್ಸರಿ ನೀವು ಕಟ್ಟಡ ಕಟ್ಟಿದ್ದೀರಿ, ಸಮಸ್ಯೆ ಆಗ್ತಾ ಇರೋ ಹಾಗೆ ನಮ್ಗೆ ಏನ್ ಮಾಡಿದ್ರಪ್ಪ ಅಂದ್ರೆ ಮುಂದಿನ ವ್ಯವಹಾರ ನೀವು ಮಾಲೀಕತ್ವ ಮಾರ್ಕೋದಾಗ್ಬೋದು, ಸೇಲ್ ಔಟ್ ಮಾಡುವಂತದ್ದಾಗ್ಲಿ ಜಾಗ, ಇಲ್ಲ ಅಂತಂದ್ರೆ ದಾನ ಪತ್ರವಾಗಿ ಕೊಡುವಂತದ್ದು, ವರ್ಗಾವಣೆ ಆಗುವಂತದ್ದು, ಸಬ್ ರಿಜಿಸ್ಟರ್ನಲ್ಲಿ ನೋಂದಾಗದೆ ಏನು ಪೆಂಡಿಂಗ್ ನಲ್ಲಿ ಇತ್ತಲ್ಲ ಸರ್, ಈ ಖಾತಾ ಬಂದ್ಮೇಲೆ ಈ ಪ್ರೊಸೆಸ್ ಎಲ್ಲ ಕಂಟಿನ್ಯೂ, ಎ ಖಾತಾ ಹೆಂಗ ಆಗ್ತಾ ಇದೆಯಲ್ಲ ಅದೇ ರೀತಿ ಆಗುವಂತದ್ದು ಸರ್.
ಸಮಿತಿ ಮಾಡಿ, ಆ ಸಮಿತಿ ಮೂಲಕ ನಾವು ಜನರಿಂದ ಬಂದ ದೂರುಗಳನ್ನು ಸ್ವೀಕರಿಸಿ ಅದು ಪರಿಹಾರ ಮಾಡುವಂತ ಕಾರ್ಯ ಆಗಬೇಕು. ಅದಕ್ಕಾಗಿ ಆ ಸಮಿತಿಯವರು ಪ್ರತಿ ವಾರ ಅಥವಾ 15 ದಿವಸ ಒಂದ್ಸಲ ಸಭೆ ಸೇರಿ ಬಂದ ಅರ್ಜಿಗಳನ್ನು ಪರಿಶೀಲಿಸಿ, ಯಾರಿಗಾದ್ರೂ ಅವ್ರಿಗೆ ಅಧಿಕಾರಿಗಳು ತೊಂದರೆ ಕೊಟ್ಟು ಮಾಡದೆ ಕೊಟ್ಟಿದ್ದಂಥದ್ರಲ್ಲಿ ಅದ್ರ ಬಗ್ಗೆ ಚರ್ಚೆಯಾಗಿ ನಿರ್ವಹಣೆ ಮಾಡುವಂಥದ್ದು ಆ ಸಮಿತಿಯಿಂದ ಆಗ್ಬೇಕಂತ ಹೇಳ್ಕೊಂಡು ನನ್ನ ವೈಯಕ್ತಿಕ ಸಲಹೆ. ಇದನ್ನು ಎಲ್ಲಾ ಸದಸ್ಯರ ಅನುಮತಿ ಇದ್ರೆ ಒಂದು ಸಮಿತಿ ಮಾಡಿದ್ರೆ ನನ್ಗೆ ಅನುಕೂಲ ಅನಿಸ್ತದೆ. ಈಗಾಗಲೇ ನಿಮ್ಮ ಫಾರ್ಮ್ ನಂಬರ್ A1 ಹೇಳ್ತಾರೆ, ಅದಕ್ಕೆ ನಿಮ್ಗೆ ಗೊತ್ತಿದೆ ಏನೇನ್ ಆಗ್ತದೆ ಅಂತ ಹೇಳ್ಕೊಂಡು. ಆದ್ರೆ ಆಗದೆ ಇದ್ದಂಗೆ ನೋಡ್ಕೊಳ್ಳಿಕ್ಕೆ ಈ ಒಂದು ಸಮಿತಿ ಮಾಡೋಣ ಅಂತ ಒಂದು ನನ್ನ ಸಲಹೆ ಸರ್.
ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಮಾಲಾ ಹುಲಸ್ವಾರ್ ಹಾಗೂ ಸದಸ್ಯರು, ಅಧಿಕಾರಿಗಳು ಹಾಜರಿದ್ದರು. Canara Plus News, Karwar.